ಎಲ್ಲರಿಗೂ ದೇಗುಲ ದೀಪಕ್ಕೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಎಲ್ಲ ದೇವದೇವತೆಯರ ಕೈಯಲ್ಲಿ ಚಕ್ರವನ್ನ ಹಿಡಿದಿರೋದನ್ನ ನೋಡ್ತೀವಿ. ಈ ಚಕ್ರಗಳಿಗೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಶಂಕರನ ಚಕ್ರವನ್ನ ಭವವೆಂದು, ವಿಷ್ಣುವಿನ ಚಕ್ರವನ್ನ ಕಾಂತಾ ಚಕ್ರವೆಂದು, ಹಾಗೆ ದೇವಿ ಚಕ್ರವನ್ನ ಮೃತ್ಯುಮಂಜರಿ ಎಂದು ಕರೆಯಲಾಗುತ್ತೆ. ಇನ್ನು ವಿಷ್ಣು ಮತ್ತು ಶ್ರೀ ಕೃಷ್ಣನ ಕೈಯಲ್ಲಿರುವಂತಹ ಸುದರ್ಶನ ಚಕ್ರ ಅತ್ಯಂತ ಶಕ್ತಿಶಾಲಿ ಆಯುಧ. ಇದನ್ನ ಯಾರ ಮೇಲಾದ್ರೂ ಪ್ರಯೋಗಿಸಿದ್ರೆ ಅದು ಅವರನ್ನ ಸಂಹಾರ ಮಾಡದೆ ಹಿಂದಕ್ಕೆ ಬರೋದೇ ಇಲ್ಲ. ಈ ಸುದರ್ಶನ ಚಕ್ರ ಶ್ರೀ ಕೃಷ್ಣನೊಂದಿಗೆ ಬಿಡಿಸಲಾರದಂತಹ ಸಂಬಂಧವನ್ನ ಹೊಂದಿದೆ. ಈ ವಿಡಿಯೋದಲ್ಲಿ ಸುದರ್ಶನ ಚಕ್ರವು ಶ್ರೀ ವಿಷ್ಣುವಿಗೆ ದೊರೆತಿದ್ದಾದ್ರೂ ಹೇಗೆ ಅನ್ನೋದನ್ನ ನೋಡೋಣ. ಪರಶುರಾಮರು ಶ್ರೀ ಕೃಷ್ಣನಿಗೆ ಸುದರ್ಶನ ಚಕ್ರವನ್ನ ನೀಡಿದ್ದಾರೆಂದು ಹೇಳಲಾಗುತ್ತೆ. ಪರಶುರಾಮರು ವರುಣ ದೇವನಿಂದ ಚಕ್ರವನ್ನ ಪಡೆದ್ರೆ ವರುಣ ದೇವ ಅಗ್ನಿದೇವನಿಂದ, ಅಗ್ನಿದೇವ ಭಗವಾನ್ ಶ್ರೀ ವಿಷ್ಣುವಿನಿಂದ ಪಡೆದಿರೋದು ಎನ್ನಲಾಗುತ್ತೆ. ಹಾಗಾದ್ರೆ ಶ್ರೀ ವಿಷ್ಣುವಿಗೆ ಈ ಚಕ್ರವನ್ನ ಕೊಟ್ಟಿದ್ಯಾರು ಅಂತ ಯೋಚಿಸ್ತಾ ಇದ್ದೀರಾ? ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಸುದರ್ಶನ ಚಕ್ರವು ಮಹಾಶಿವನಿಂದ ರಚಿಸಲಾದ ಆಯುಧ. ಈ ಸುದರ್ಶನ ಚಕ್ರವನ್ನ ಮಹಾದೇವನಾದ ಶಂಕರ ವಿಷ್ಣುವಿಗೆ ಲೋಕ ಕಲ್ಯಾಣಕ್ಕಾಗಿ ನೀಡಿದ್ದಾನೆಂದು ಹೇಳಲಾಗುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಶಿವಪುರಾಣದ ಕೋಟಿ ರುದ್ರ ಸಂಹಿತೆಯಲ್ಲಿ ಇದಕ್ಕೆ ಪುಷ್ಟೀಕರಿಸುವ ಕಥೆಯು ಕೂಡ ಇದೆ. ಒಮ್ಮೆ ದೇವಲೋಕದಲ್ಲಿ ರಾಕ್ಷಸರ ಕ್ರೌರ್ಯ ಹೆಚ್ಚಾದಾಗ ದೇವದೇವತೆಯರೆಲ್ಲ ವಿಷ್ಣುವಿನ ಹತ್ತಿರ ಬಂದು ಸಹಾಯ ಹಸ್ತ ಯಾಚಿಸ್ತಾರೆ. ಆಗ ಮಹಾವಿಷ್ಣು ಕೈಲಾಸ ಪರ್ವತಕ್ಕೆ ಹೋಗಿ ಶಿವನನ್ನ ಸಾವಿರ ನಾಮಗಳಿಂದ ಸ್ತುತಿಸೋದಕ್ಕೆ ತೊಡಗ್ತಾರೆ. ಅದಕ್ಕಾಗಿ 1000 ಕಮಲದ ಹೂವನ್ನ ತಂದು ಶಿವನ ಒಂದೊಂದು ಹೆಸರಿನಿಂದ ಕರೆದು ಕಮಲದ ಹೂವನ್ನ ಅರ್ಪಿಸ್ತಿದ್ರಂತೆ. ಆಗ ಮಹಾಶಿವ ವಿಷ್ಣುವನ್ನ ಪರೀಕ್ಷಿಸುವುದಕ್ಕೆ 1000 ಕಮಲಗಳಲ್ಲಿ ಒಂದು ಕಮಲದ ಹೂವನ್ನ ಅಡಗಿಸಿಟ್ರಂತೆ. ಶಿವನ ಪೂಜೆಯಲ್ಲಿ ಮಗ್ನನಾಗಿದ್ದ ವಿಷ್ಣುವಿಗೆ ಇದು ತಿಳಿಯೋದೇ ಇಲ್ಲ. ಒಂದು ಹೂ ಕಡಿಮೆ ಆದಾಗ ವಿಷ್ಣು ಅದನ್ನ ಹುಡುಕೋ ಪ್ರಯತ್ನ ಮಾಡ್ತಾರೆ. ಆದ್ರೆ ಹೂವು ಸಿಗೋದಿಲ್ಲ. ಆಗ ವಿಷ್ಣು ತನ್ನನ್ನು ಕಮಲ ನಯನನೆಂದು ಕರೆಯೋದ್ರಿಂದ ತನ್ನ ಕಣ್ಣನ್ನೇ ಕಮಲವೆಂದು ಶಿವನಿಗೆ ಅರ್ಪಿಸೋಕೆ ಮುಂದಾಗ್ತಾರೆ. ಆಗ ಶಿವ ವಿಷ್ಣುವಿನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾಗಿ ರಾಕ್ಷಸರನ್ನ ನಾಶ ಮಾಡಲು ತನ್ನ ಸುದರ್ಶನ ಚಕ್ರವನ್ನ ನೀಡ್ತಾನೆಂದು ಹೇಳಲಾಗುತ್ತೆ. ಆ ನಂತರ ಪಾರ್ವತಿ ದೇವಿಗೆ ಅವಶ್ಯಕತೆ ಇದ್ದಾಗ ಈ ಚಕ್ರವು ಶ್ರೀ ವಿಷ್ಣುವು ಪಾರ್ವತಿ ದೇವಿಗೆ ನೀಡಿರ್ತಾನೆ. ಮುಂದೆ ತಾಯಿ ಪಾರ್ವತಿ ಪರಶುರಾಮರಿಗೆ ಕೊಡ್ತಾಳೆ. ನಂತರ ಪರಶುರಾಮರಿಂದ ಶ್ರೀ ಕೃಷ್ಣ ಈ ಸುದರ್ಶನ ಚಕ್ರವನ್ನ ಪಡಿತಾನೆ ಎಂದು ಹೇಳಲಾಗುತ್ತೆ. ಸ್ನೇಹಿತರೆ, ಇದಿಷ್ಟು ಸುದರ್ಶನ ಚಕ್ರದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಷಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಅಲ್ಲಿವರೆಗೆ ನಮಸ್ಕಾರ.